ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಮೆದ ಪ್ರಿಯ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde ಮಾಡುವಂಥ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮಾರ್ಚ್ ತಿಂಗಳ 2024ರ ಮಿಥುನ ರಾಶಿಯ ಗೋಚಾರ ಫಲ ಏನಪ್ಪ ಅಂತ ತಿಳ್ಕೊಂಡ್ರೆ, ಮಿಥುನ ರಾಶಿ ರಾಶ್ಯಾಧಿಪತಿ ನಿಮಗೆ ಬುಧ. ಮಾರ್ಚ್ ತಿಂಗಳ ಗ್ರಹಸ್ಥಿತಿ ಪ್ರಕಾರ ಗೋಚಾರ ಫಲಗಳು ಇದರಲ್ಲಿ ನಿಮಗೆ ಮಿಥುನ ರಾಶಿಯವರಿಗೆ ಮುಖ್ಯವಾಗಿ 9ನೇ ಮನೆ ಭಾಗ್ಯಸ್ಥಾನ. ಭಾಗ್ಯಸ್ಥಾನದಲ್ಲಿ ಮಿಥುನ ರಾಶಿಯವರಿಗೆ ವ್ಯಯಾಧಿಪತಿ, 12ನೇ ಮನೆ ಅಧಿಪತಿ ಹಾಗೂ ಪಂಚಮಾಧಿಪತಿ ಶುಕ್ರ ಇರ್ತಾನೆ. ಮಿಥುನ ರಾಶಿಯವರಿಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ ಶುಕ್ರ ಭಾಗ್ಯಸ್ಥಾನವಾದಂಥ ಕುಂಭರಾಶಿಯಲ್ಲಿ ಇರ್ತಾನೆ. ತಾರೀಖು 15ರವರೆಗೂ ನಿಮಗೆ ಚತುರ್ಥಾಧಿಪತಿ ರವಿ ಅಲ್ಲಿರ್ತಾನೆ, ಕುಂಭರಾಶಿಯಲ್ಲಿರ್ತಾನೆ. ಶನಿಯೂ ಕೂಡ ಅಲ್ಲೇ ಇರ್ತಾನೆ. ಅಷ್ಟಮಾಧಿಪತಿ ನವಮಾಧಿಪತಿಯಾಗಿಯೂ ಕೂಡ ತನ್ನ ಸ್ವಕ್ಷೇತ್ರದಲ್ಲಿ ಕುಂಭದಲ್ಲೇ ಇರ್ತಾನೆ. ಅಂದರೆ ಕುಂಭರಾಶಿ ಭಾಗ್ಯಸ್ಥಾನದಲ್ಲಿ ರವಿ, ಶನಿ, ಕುಜ, ಶುಕ್ರ ಇಷ್ಟು ಗ್ರಹಗಳು ಗೋಚಾರ ಸ್ಥಿತಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ಇರುವಾಗ ಏನು ನಿಮಗೆ ಒಂದು ಫಲ ಸಿಗಬಹುದು. ಮುಖ್ಯವಾಗಿ ನಿಮಗೆ ಈಗ ಮೀನರಾಶಿಗೆ ಬುಧ ಹೋಗುವವರೆಗೆ ನಿಮ್ಮ ರಾಶ್ಯಾಧಿಪತಿ 10ರ ನಂತರ ನೀಚನಾಗಿ ಮೀನಕ್ಕೆ ಹೋಗ್ತಾನೆ, ಅಲ್ಲಿಯವರೆಗೆ. ಹಾಗೂ ಸಾಮಾನ್ಯವಾಗಿ ಒಂದು ಮಾರ್ಚ್ ತಿಂಗಳ ಮಧ್ಯಭಾಗ ನಂತರ ಕೊನೆಯ ಭಾಗದವರೆಗೆ ನಿಮಗೆ ಏನೆಲ್ಲ ಫಲಗಳಿದೆ ಅಂತಂದರೆ, ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರೂ ಒಂದು ಉದ್ಯೋಗದಲ್ಲಿದ್ದೀರಾ, ನೌಕರಿಯಲ್ಲಿದ್ದೀರಾ, ನಿಮಗೆ ಒಳ್ಳೆಯದುಂಟು ಈ ಮಾರ್ಚ್ ತಿಂಗಳು. ನೌಕರಿಯಲ್ಲಿ ಲಾಭ ಅಂತ ಉಂಟು. ಹಾಗೆಯೇ ಸತ್ ಕರ್ಮ ಮಾಡುವಂಥ ವಿಚಾರ, ಏನಾದರೂ ಒಂದು ದೇವತಾ ಕೆಲಸ ಮನೆಯಲ್ಲಿ ಮಾಡಬೇಕು, ಅದರಲ್ಲಿ ಆಸಕ್ತಿ ಹೊಂದಿ ಮಾಡುವ ಆಸೆಯನ್ನು ವ್ಯಕ್ತಪಡಿಸ್ತೀರಾ, ಅದನ್ನು ಮಾಡ್ತೀರಾ ಬಹುತೇಕ ಜನ ಮಿಥುನ ರಾಶಿಯವರು. ಕೆಲವೇ ಕೆಲವು ಮಿಥುನ ರಾಶಿಯವರಿಗೂ ಕೂಡ ವಾಹನವನ್ನು ಪಡೆದುಕೊಳ್ತಕ್ಕಂಥ ಒಂದು ಆಕಸ್ಮಿಕ ಸಂದರ್ಭವೂ ಬರಬಹುದು, ಅದು ನಿಮಗೆ ಒಳ್ಳೆಯದಾಗಿದೆ. ಮುಖ್ಯವಾಗಿ ಇಲ್ಲಿ ಚತುರ್ಥಾಧಿಪತಿಯಾಗಿರ್ತಕ್ಕಂಥ ರವಿ ಹಾಗೂ 8 ಮತ್ತು 9 ಅಷ್ಟಮ ಮತ್ತು ನವಮಾಧಿಪತಿಯಾಗಿರ್ತಕ್ಕಂಥ ಶನಿ ಕುಂಭದಲ್ಲೇ ಇರುವುದರಿಂದ, ಶುಕ್ರನು ಅಲ್ಲೇ ಇರುವುದರಿಂದ ನಿಮಗೆ ಏನೋ ಒಂದು ರೀತಿ ಪ್ರವಾಸ, ಒಂದು ದೂರದ ಪ್ರವಾಸ ಸಂದರ್ಭ ಬರಬಹುದು. ನೌಕರಿಯಲ್ಲೇ ಇದ್ದವರಾದರೆ ಕೆಲವರಿಗೆ ಬದಲಿ ಯೋಗವೂ ಕೂಡ ಬರುವ ಬಹಳ ಸಾಧ್ಯತೆ ಕಾಣ್ತದೆ.
ಇನ್ನೊಂದು ಮುಖ್ಯ ವಿಚಾರ ಅಂತ ಹೇಳಿದರೆ, ಈ ಒಂದು ಕುಂಭರಾಶಿಯಲ್ಲಿರ್ತಕ್ಕಂಥ ರವಿ ಶನಿ ಪರಸ್ಪರ ಶತ್ರುಗಳು. ಹಾಗೆ ಶುಕ್ರನಿಗೆ ರವಿಯೂ ಕೂಡ ಶತ್ರು. ಅವರೆಲ್ಲ ಒಂದೇ ರಾಶಿಯಲ್ಲಿರ್ತಾರೆ. ರವಿ ಶನಿ ಶತ್ರುಗಳು. ಅದೇ ಪ್ರಕಾರ ಶುಕ್ರ ಮತ್ತು ರವಿ ಪರಸ್ಪರ ಶತ್ರುಗಳಾಗಿರೋದ್ರಿಂದ ಈ ಒಂದು ಪಂಚಮಾಧಿಪತಿ ಶುಕ್ರ ನಿಮಗೆ ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ಏನು ಮಾಡಬಹುದು? ಭಾಗ್ಯಸ್ಥಾನದಲ್ಲಿ ನಿಮಗೇನು ಅಭಿವೃದ್ಧಿ ಮಾಡ್ತಾನೋ, ಒಳ್ಳೆಯದು ಮಾಡ್ತಾನೋ? ಮಾಡ್ತಾನೆ, ತಕ್ಕ ಮಟ್ಟಿಗೆ ನಿಮಗೆ ಮಾಡ್ತಾನೆ. ಆದಾಗ್ಯೂ ಪಂಚಮಸ್ಥಾನ ಬುಧ, ಪಂಚಮಸ್ಥಾನ ಅಧಿಪತಿ ಈಗ ಪಂಚಮಾಧಿಪತಿ ಶುಕ್ರ, ಈ ಶುಕ್ರನ ಸಂಬಂಧ ವೈರಿ ಜೊತೆಗೆ ಸೇರಿರುವುದರಿಂದ ಮಕ್ಕಳ ವಿಷಯದಲ್ಲಿ ಬಹಳ ಒಂದು ಟೆನ್ಷನ್ ಆಗ್ತದೆ ನಿಮಗೆ. ಕೆಲವೇ ಕೆಲವರಿಗೆ ಮಾನಸಿಕ ಅಶಾಂತಿ ಆಗ್ತದೆ. ನಿಮಗೆ ಈಗಾಗಲೇ ಅಶಾಂತಿಯಲ್ಲಿ ಇದ್ದೀರ ಕೆಲವೊಂದು ಕಾರಣಗಳಿಂದ. ನಿಮಗೇನಾದರೂ ಮಿಥುನ ರಾಶಿಯವರು ಸರ್ಕಾರಿ ನೌಕರಿಯಲ್ಲಿದ್ದರೆ ನಿಮಗೆ ಒಂದು ದೊಡ್ಡ ಜವಾಬ್ದಾರಿ ಬರ್ತಕ್ಕಂಥ ಒಂದು ಸಂದರ್ಭ ಇದ್ದರೂ ಯೋಗಾನುಯೋಗದಿಂದ ನೀವು ಅದರಲ್ಲಿ ಪಾರಾಗ್ತೀರಿ. ಜವಾಬ್ದಾರಿ ನಿಮಗೆ ಬರುವುದಿಲ್ಲ. ಏನೋ ಒಂದು ಕಾರಣದಿಂದ ನಿಮ್ಮ ಮೇಲೆ ಬರತಕ್ಕಂಥ ಜವಾಬ್ದಾರಿಯನ್ನು ನೀವು ಪೂರ್ತಿ ನಿರ್ಮಾಣ ಹೋಗ್ಬಿಡ್ತದೆ, ಎಲ್ಲ ಕಳೆದು ಹೋಗ್ಬಿಡ್ತದೆ. ಅದು ಒಂದು ಒಳ್ಳೆಯ ಅಂಶ ಇದೆ. ಕೆಲವರಿಗೆ ನೌಕರಿಯಲ್ಲಿ ಒಳ್ಳೆಯ ಯೋಗವೂ ಇದೆ. ಆದರೆ ನಿಮಗೆ ತಾಳ್ಮೆನೇ ಕಡಿಮೆ, ಮನಃಶಾಂತಿ ಯಾವಾಗಲೂ ನಿಮಗೆ ಬಿಡುವುದಿಲ್ಲ, ಒಂದು ಕ್ಷಣವೂ ನಿಮಗೆ ಬಿಡುವುದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ನಿಮಗೆ ಇರ್ತದೆ. ಮತ್ತು ಈ ಮಾರ್ಚ್ ತಿಂಗಳಲ್ಲಿ ಕೆಲವು ಸಂಬಂಧಿಕರೊಡನೆ ನಿಮಗೆ ಮನಸ್ತಾಪ ಆಗ್ಬೋದು, ಕೆಲವೊಂದು ಕಲಹವೂ ಕೂಡ ನಿಮಗೆ ಆಗಬಹುದು. ಹಾಗೆ ಅಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಉಂಟು. ಸರ್ಕಾರಿ ಕೆಲಸದವರಿಗೆ ಮಾತ್ರ ಸ್ವಲ್ಪ ಒತ್ತಡ ಜಾಸ್ತಿ ಬಂದು ಕೊನೆಗೆ ತಿಂಗಳ ಕೊನೆಗೆ ಅದೆಲ್ಲ ನಿವಾರಣೆ ಆಗುವ ಸಾಧ್ಯತೆ ಬಹಳ ಇದೆ. ಆರೋಗ್ಯ ದೃಷ್ಟಿಯಲ್ಲಿ ಸ್ವಲ್ಪ ಕಫ ಸಂಬಂಧಪಟ್ಟಂಥ ದೋಷಗಳಾಗಲಿ, ತಲೆನೋವು, ಹೆಡ್ಡೇಕ್ ಅಂತ ಹೇಳ್ತಾರೆ, ಈ ಸಂಬಂಧಪಟ್ಟ ಸಣ್ಣ ಸಣ್ಣ ತೊಂದರೆಗಳು ಬಹಳಷ್ಟು ಬರ್ತದೆ. ಈ ಶುಕ್ರನ ನಕ್ಷತ್ರ ಭರಣಿ, ಶುಕ್ರನ ನಕ್ಷತ್ರ ಹುಬ್ಬ, ಇವೆರಡೂ ಶುಕ್ರನ ನಕ್ಷತ್ರ. ಆದ್ದರಿಂದ ಮಾರ್ಚ್ ತಿಂಗಳ 14ನೇ ತಾರೀಕು ಭರಣಿ ನಕ್ಷತ್ರ ಇರ್ತದೆ, ಅದು ಶುಕ್ರನ ನಕ್ಷತ್ರ ಮಾರ್ಚ್ 14. ಹಾಗೆ ಮಾರ್ಚ್ 28 ಹುಬ್ಬ ನಕ್ಷತ್ರ ಇರ್ತದೆ, ಅದು ಕೂಡ ಬುಧನ ನಕ್ಷತ್ರ. ಈ ಭರಣಿ ಮತ್ತು ಹುಬ್ಬ ಅಂದರೆ, ಈ ಭರಣಿ ನಕ್ಷತ್ರ ಅಂದರೆ ಪ್ರಥಮ ಪರ್ಯಾಯದ ಜನ್ಮ ನಕ್ಷತ್ರ, ಹುಬ್ಬ ಅಂದರೆ ದ್ವಿತೀಯ ಪರ್ಯಾಯದ ಜನ್ಮ ನಕ್ಷತ್ರ. ಈ ಒಂದು ನಕ್ಷತ್ರ ಬರುವ ದಿವಸ ಮಾರ್ಚ್ 14 ಮತ್ತು ಮಾರ್ಚ್ 28 ಕೆಲವೇ ಕೆಲವು ಮಿಥುನ ರಾಶಿಯವರಿಗೆ ಬಹಳ ಒಂದು ಒಳ್ಳೆಯ ಶುಭವಾರ್ತೆ, ಸಂತಸದ ದಿನ, ಎಲ್ಲ ರೀತಿ ಖುಷಿ ಪಡ್ತಕ್ಕಂಥ ಒಂದು ಒಳ್ಳೆಯ ದಿವಸ ಆ ತಾರೀಕು ನಿಮಗೆ ಆಗಬಹುದು. ಆದರೆ ಕೆಲವರಿಗೆ, ಮುಖ್ಯವಾಗಿ ಮೃಗಶಿರ ನಕ್ಷತ್ರ ಮಿಥುನ ರಾಶಿಯವರಿಗೆ ಅದೇ ದಿನ ಆ ತಾರೀಕಿನಂದು ಶುಭ ಆಗಬಹುದು. ಆದಾಗ್ಯೂ ಕೆಲವಷ್ಟು ಅಶುಭ ಫಲಗಳು ಸಂಭವಿಸಬಹುದು. ನಿಮ್ಮ ದಶಾಭುಕ್ತಿಯನ್ನು ತೋರಿಸ್ಕೊಳ್ಳಿ, ಯಾವ ದಶೆ ಯಾವ ಭುಕ್ತಿ ಅಂತ ತೋರಿಸ್ಕೊಳ್ಳಿ. ಈ ದಿನದಂದು ಆಕಸ್ಮಿಕವಾದಂಥ ಒಂದು ಕೆಟ್ಟ ವಾರ್ತೆಯೂ ಬರಬಹುದು. ಕೆಲಸದಲ್ಲಿ ನಿಮಗೆ ಬಹಳ ಅಡೆತಡೆ ಆಗಬಹುದು, ಸ್ವಲ್ಪ ಅಸಂತೋಷ ಆಗಬಹುದು. ಹಾಗೆ ಕೆಲವರಿಗೆ ಈ 14 ಮತ್ತು 28ನೇ ತಾರೀಕು ಬಹಳ ಒಳ್ಳೆಯ ದಿವಸ ಆಗಿರಬಹುದು. ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಏನೇ ಒತ್ತಡ ಇದ್ದರೂ ಏನೂ ಚಿಂತೆ ಮಾಡಬೇಡಿ. ಮಕ್ಕಳ ವಿಷಯದಲ್ಲೂ ಚಿಂತೆ ಮಾಡಬೇಡಿ. ಪಂಚಮಾಧಿಪತಿ ಶುಕ್ರನೇ ಕುಂಭದಲ್ಲಿ ಭಾಗ್ಯದಲ್ಲಿದ್ದಾನೆ. ಉದ್ಯೋಗ ಮಾಡುವವರಿಗೆ ವಾಹನ ಪ್ರಾಪ್ತಿಯನ್ನು ಆಗುವ, ಕೆಲವರಿಗೆ ಅನುಕೂಲ, ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಚಾನ್ಸ್ ಇದೆ. ಚತುರ್ಥಾಧಿಪತಿ ರವಿಯೂ ಕೂಡ ಭಾಗ್ಯಸ್ಥಾನದಲ್ಲಿರುವುದರಿಂದ ನಿಮಗೆ ನಾಲ್ಕನೇ ಮನೆ ಅಧಿಪತಿಯಾದಂಥ ಈ ರವಿ ಸುಖ ಕೊಟ್ಟರೂ ಕೂಡ ಕೆಲವಷ್ಟು ಶನಿಯ ಪ್ರಭಾವದಿಂದ ಹಾಗೂ ಕುಜನ ಪ್ರಭಾವದಿಂದ ನಿಮಗೆ ಸ್ವಲ್ಪ ಮಟ್ಟಿನ ಅಶುಭ ಫಲಗಳು ಹೆಚ್ಚಿನದಾಗಿ ಬರ್ತದೆ. ನೀವು ಈ ತಿಂಗಳಲ್ಲಿ ಸ್ವಲ್ಪ ಒತ್ತಡವನ್ನು ಎದುರಿಸಬೇಕಾಗ್ತದೆ. ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಒತ್ತಡ ಇರಬೇಕಾಗ್ತದೆ. ಅವಿವಾಹಿತರೇ ಆಗಿದ್ದರೆ ನಿಮಗೆ ಏನೋ ಒಂದು ಸಮಸ್ಯೆಗಳ ನಡುವೆ ಸಮಸ್ಯೆಗಳು ಬಂದು ಆ ಸಮಸ್ಯೆ ಎಷ್ಟೋ ಮಟ್ಟಿಗೆ ಈ ತಿಂಗಳಲ್ಲಿ ಬಗೆಹರಿಯುತ್ತದೆ. ವಿವಾಹ ಸಂಬಂಧ ಕೂಡಿ ಬರುವ ಸಾಧ್ಯತೆ ಬಹಳ ಉಂಟು. ಹೊಸದಾಗಿ ಉದ್ಯೋಗವನ್ನು ಹುಡುಕುವವರಿಗೆ ಒಂದು ಅವಕಾಶ ಸಿಗುವ ಸಾಧ್ಯತೆಯೂ ಕೂಡ ಬಹಳ ಆಗಿದೆ. ಆದರೆ ಮುಖ್ಯವಾಗಿ ನೀವು ಎಲ್ಲ ನಮಗೆ ಒಳ್ಳೆಯದಿಲ್ಲ ಅಂತ ತಿಳ್ಕೋಬೇಡಿ. ನಿಮಗೆ ಲಾಭದಲ್ಲಿ ಮೇಷದಲ್ಲಿ ಗುರು ಇದ್ದಾನೆ. ಮೇಷದಲ್ಲಿ ಗುರು ಇರುವುದರಿಂದ ಗುರುವಿನ ಅನುಗ್ರಹ ನಿಮಗಿದೆ, ಎಲ್ಲ ಒಳ್ಳೆಯದೇ ಆಗ್ತದೆ. ಆದರೆ ಮಾನಸಿಕವಾಗಿ ನಾವು ಏನೇ ಮಾಡಿದರೂ ನಮಗೆ ಒಳ್ಳೆಯ ಫಲನೇ ಇಲ್ಲ ಅಂತ ಹೇಳಿ ಚಿಂತೆಯನ್ನು ಬಿಟ್ಟು ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡು ಜೀವನ ಮಾಡಿ. ನಮ್ಮ ಮಕ್ಕಳಲ್ಲಿ ಪ್ರಗತಿ ಆಗ್ತದೆ. ಅವರ ಶೀಲ, ನಡವಳಿಕೆ, ವಿದ್ಯೆ, ಬುದ್ಧಿಯಲ್ಲಿ ಏನೆಲ್ಲ ಕೊರತೆಗಳಿದೆಯೋ ಅದಕ್ಕೆ ಒಂದು ಸ್ಪಷ್ಟ ಉತ್ತರವೂ ಕೂಡ ಸಿಗ್ತದೆ. ಜವಾಬ್ದಾರಿ ಕೆಲಸದಿಂದ ನೀವು ಮುಕ್ತರಾಗ್ತೀರ, ಯಾವುದೇ ಸಮಸ್ಯೆ ಇಲ್ಲ. ಕೌಟುಂಬಿಕ ಸುಖ ಇರುತ್ತೆ, ಎಲ್ಲ ಇರುತ್ತೆ. ಜೀವನದಲ್ಲಿ ಸಂತೋಷವನ್ನು ಕಾಣುವ ಕೆಲವೇ ಕೆಲವು ಒಂದು ಪರಿಸ್ಥಿತಿ, ಕೆಲವೇ ಕೆಲವು ಒಂದು ಒಳ್ಳೆಯ ಅನುಭವ ಮಿಥುನ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಿನಲ್ಲಿ ಖಂಡಿತವಾಗಿಯೂ ಆಗ್ತದೆ. ನಿಮ್ಮ ಅದೃಷ್ಟ ದೇವತೆ ಗಣಪತಿ ಆಗಿದ್ದಾನೆ. ಆದ್ದರಿಂದ ಗಣಪತಿಯನ್ನು ಪೂಜಿಸಿ, ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ದುರ್ಗೆಯ ಆರಾಧನೆ, ದುರ್ಗಾ ಪ್ರಾರ್ಥನೆ, ದುರ್ಗಾ ಸಹಸ್ರನಾಮ ಅಥವಾ ದೇವಿ ಸಹಸ್ರನಾಮ ಅಷ್ಟೋತ್ತರವನ್ನು ಈ ತಿಂಗಳಲ್ಲಿ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಳ್ಳೆಯ ರೀತಿಯ ಪರಿಹಾರ ಕಂಡುಬರ್ತದೆ. ಮಿಥುನ ರಾಶಿಯವರೇ, ನೆನಪಿಟ್ಟುಕೊಳ್ಳಿ, ನಿಮಗೆಲ್ಲ ಭಗವಂತನ ಅನುಗ್ರಹದಿಂದ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.